ಇದನ್ನ ದೇವ್ರ ಜಗಲಿ ಮ್ಯಾಗ ಇಡ್ರಿ, ಇಟ್ಟು ಪೂಜೆ ಮಾಡಿ ನಿಮ್ಗೆ ಏನ್ ದೇವ್ರಿಗೆ ಬೇಡ್ಕೊಳ್ಳೋದೈತಿ ಸಂಕಲ್ಪ ಮಾಡಿ ಬೇಡ್ಕೊಳ್ಳಿ. ಅದ್ರ ಜೊತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೂ ಬೇಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಬೇಡ್ಕೊಳ್ರಿ. ಜನವರಿ 22ಕ್ಕ ಮೂರ್ತಿ ಪ್ರತಿಷ್ಠಾಪನಾ ಆಗ್ತದೆ ಇಲ್ಲಿ ಅಯೋಧ್ಯೆದಾಗ ಭಗವಾನ್ ಶ್ರೀರಾಮನ ಮೂರ್ತಿ. ಅವತ್ತು ದೀಪಾವಳಿ ಗತೆ ಮನ್ಯಾಗ ದೀಪ ಹಚ್ಚಿ ಆಚರಣೆ ಮಾಡೋದು. ಜನವರಿ 22.
ಎರಡಕ್ಕೆ.
सगळेजण दिवाळी आपण कसं करतो ना, तसं करायचं. ते देवावर ठेवा आणि संकल्प करा, सर्वांचं चांगलं होऊ दे. ठीक आहे. ಇದನ್ನ ದೇವ್ರ ಜಗಲಿ ಮ್ಯಾಗ ಇಡ್ರಿ, ಇಟ್ಟು ಪೂಜೆ ಮಾಡಿ ನಿಮ್ಗೆ ಏನ್ ದೇವ್ರಿಗೆ ಬೇಡ್ಕೊಳ್ಳೋದೈತಿ ಸಂಕಲ್ಪ ಮಾಡಿ ಬೇಡ್ಕೊಳ್ಳಿ. ಅದ್ರ ಜೊತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೂ ಬೇಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಬೇಡ್ಕೊಳ್ರಿ. ಜನವರಿ 22ಕ್ಕ ಮೂರ್ತಿ ಪ್ರತಿಷ್ಠಾಪನಾ ಆಗ್ತದೆ ಇಲ್ಲಿ ಅಯೋಧ್ಯೆದಾಗ ಭಗವಾನ್ ಶ್ರೀರಾಮನ ಮೂರ್ತಿ. ಅವತ್ತು ದೀಪಾವಳಿ ಗತೆ ಮನ್ಯಾಗ ದೀಪ ಹಚ್ಚಿ ಆಚರಣೆ ಮಾಡೋದು. ಜನವರಿ 22.
ಎರಡಕ್ಕೆ.
सगळेजण दिवाळी आपण कसं करतो ना, तसं करायचं. ते देवावर ठेवा आणि संकल्प करा, सर्वांचं चांगलं होऊ दे. ठीक आहे.